ಚಿಕ್ಕಮಗಳೂರು ನಗರಸಭೆಯ ಅಧಿಕಾರ ಚುಕ್ಕಾಣಿಯನ್ನ ಜೆಡಿಎಸ್ ಹಿಡಿದ ಬಳಿಕ ಫುಲ್ ಆಕ್ಟಿವ್ ಆಗಿರುವ ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡ ನಗರದ ಪಾದಚಾರಿ ಮಾರ್ಗವನ್ನ ಅತಿಕ್ರಮಿಸಿರುವ ವರ್ತಕರಿಗೆ ಬಿಸಿ ಮುಟ್ಟಿಸುತ್ತಿದ್ದಾರೆ. ಇಂದು ನಗರದ ಮಲ್ಲಂದೂರು ರಸ್ತೆಯಲ್ಲಿ ಫುಟ್ಪಾತ್ ಅತಿಕ್ರಮಿಸಿಕೊಂಡವರಿಗೆ ಭೋಜೇಗೌಡ ವಾರ್ನಿಂಗ್ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ನಗರದಲ್ಲಿ ವರ್ತಕರು ಫುಟ್ಪಾತ್ವರೆಗೂ ತಮ್ಮ ಅಂಗಡಿಗಳ ವಸ್ತುಗಳನ್ನು ಜೋಡಿಸಿಕೊಂಡು ಪಾದಚಾರಿಗಳಿಗೆ ತೊಂದರೆ ನೀಡುತ್ತಿದ್ದಾರೆ. ಕೆಲ ವರ್ತಕರು ವ್ಯಾಪಾರೋದ್ಯಮ ಪರವಾನಗಿಯನ್ನ ನವೀಕರಿಸದೆ ಸಾವಿರಾರು ರೂಪಾಯಿ ತೆರಿಗೆಯನ್ನ ಬಾಕಿ ಉಳಿಸಿದ್ದಾರೆ. ಅಂತಹವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ನಗರಸಭಾ ಅಧಿಕಾರಿಗಳಿಗೆ ಸೂಚಿಸಿದರು.
ಒಂದೇ ಒಂದು ಬೈಕ್ ಏನಾರು ಇಲ್ಲಿ ಹೆಚ್ಚಿಗೆ ಆಚೆಗೆ ಬಂದರೆ ಸೇರಿಸಿ ಪೂರ ಇಲ್ಲಿಂದ ಅಲ್ಲಿಂದ ಆಚೆ ಬಂದರೆ ಹುಷಾರು ಹೇಳಿದ್ವಿ. ಬಂದ್ರು ಅಂದ್ರೆ ನಿಮ್ಮ ಅಂಗಡಿ ಬಾಗಿಲು ಹಾಕ್ಸ್ತೀನಿ. ಈಗ ಸೀಸ್ ಮಾಡ್ಬೇಕಾ? ಸೀಸ್ ಮಾಡ್ಬೇಕಾ ಹೇಳ? ಪೂರ ಒಳಗಾಕ್ಸಿ, ಒಳಗಾಕ್ಸ್ ಫಸ್ಟ್. ಆಯ್ತು, ಇರಲಿ, ಆಮೇಲೆ ಬಂದು ಮಾಡಿ ಗ್ಯಾರೇಜ್ ಕ್ಲೋಸ್ ಮಾಡಿ ಬಂದು. ಆಮೇಲೆ ಎಷ್ಟು ವರ್ಷ ಲೈಸೆನ್ಸ್ ತಗೊಂಡಿಲ್ಲ ಅಷ್ಟು ವರ್ಷದ್ದು ಸೇರಿಸಿ ಆ ಲೈಸೆನ್ಸ್ ಫೀಸ್ ಎಲ್ಲ ಕಲೆಕ್ಟ್ ಮಾಡಿ ಇಮಿಡಿಯೇಟ್ ಲೈಸೆನ್ಸ್ ಇವತ್ತೇ ಅಪ್ಲೈ ಮಾಡ್ಬೇಕು ನೀವು. ಇವತ್ತೇ ಅಪ್ಲೈ ಮಾಡಿ ಲೈಸೆನ್ಸಿಗೆ ಎಷ್ಟು ವರ್ಷ ಆದ್ಮೇಲೆ ತಗೊಂಡಿಲ್ಲ ಅಷ್ಟು ವರ್ಷದ್ದು ಕಟ್ಟಬೇಕು. ಕಟ್ಟಿದ್ರೆ ಬೆಳಿಗ್ಗೆ ಓಪನ್, ಇಲ್ಲ ಇಲ್ಲ ಗೊತ್ತಾಯ್ತಾ? ಲೈಸೆನ್ಸ್ ಇಲ್ಲದೆ ಹೆಂಗೆ ಕೆಲಸ ಮಾಡ್ತೀರಿ ನೀವು?
ಅಲ್ಲಿ ಈ ವರ್ಷ ಕಟ್ಟದ ಮೇಲೆ.
ಇದಾಕ್ ಒಳಗಾಯ್ತು, ಇದಾಕ ಒಳಗೆ ಒಂದು ವೆಹಿಕಲ್ ಆಚೆ ಬರ್ಕೊಡ್ದು ಹೇಳಿದೀನಿ ಈಗಲೇ. ಏನಾಗಿದೆ ಪರಿಸ್ಥಿತಿ, ಬಿಲ್ಡಿಂಗ್ ಕಟ್ಟುವಾಗ ಅವ್ರ ಲೈಸೆನ್ಸಲ್ಲಿ ತೆಗೆದು ನೋಡಿ, ಎಲ್ಲ ಲೈಸೆನ್ಸಲ್ಲೂ ಪಾರ್ಕಿಂಗಿಗೆ ತೋರಿಸಿರ್ತಾರೆ. ಆ ಪಾರ್ಕಿಂಗಿಗೆ ಬಿಲ್ಡಿಂಗ್ ಎಲ್ಲ ಕಟ್ಟಿ ಆದಮೇಲೆ, ಇನಾಗ್ರೇಷನ್ ಆದಮೇಲೆ, ನಮ್ಮ ಮುನ್ಸಿಪಾಲ್ಟಿ ಲೈಸೆನ್ಸು ಎಲ್ಲ ಪೂರ ತಗೊಂಡಾದ್ಮೇಲೆ, ಟ್ಯಾಕ್ಸು ಫಿಕ್ಸೇಷನ್ ಎಲ್ಲ ಆದಮೇಲೆ ಏನು ಮಾಡ್ತಾರೆ ಅಂದರೆ, ಯಾವ ಜಾಗವನ್ನು ಅವರು ಪಾರ್ಕಿಂಗ್ ಬಿಟ್ಟಿರ್ತಾರೆ ಅಲ್ಲೇ ಒಂದು ಶಟ್ರ್ ಹಾಕ್ಬಿಟ್ಟು ಅಂಗಡಿ ಕೊಟ್ಬಿಡ್ತಾರೆ. ಇದು ಅವ್ರು ಮಾಡಿರ್ತಕ್ಕಂಥದ್ದು. ಅದಕ್ಕೆ ನಮ್ಮ ಅಧಿಕಾರಿಗಳು ಕೂಡ ನಿರ್ದಾಕ್ಷಿಣ್ಯ ಕ್ರಮ ಮಾಡಬೇಕು. ತಪ್ಪು ನಮ್ಮದು ಇದೆ. ಲೈಸೆನ್ಸ್ ಕೊಡುವಾಗ ಏನು ಪರಿಸ್ಥಿತೀಲಿ ನೀವು ಲೈಸೆನ್ಸ್ ಕೇಳಿದ್ರಿ, ಆ ಪರಿಸ್ಥಿತಿ ಕಡೆವರೆಗೂ ಟ್ಯಾಕ್ಸ್ ಫಿಕ್ಸೇಷನ್ ಆಗಿ ಅವರಿಗೆ ಫೈನಲ್ ಇದನ್ನು ಕೊಡ್ಬೇಕು, ಲೈಸೆನ್ಸ್ ಕೊಡ್ಬೇಕಾರೆ ಅದೆಲ್ಲ ಇದೆಯಲ್ಲ ಅಂತ ಚೆಕ್ ಮಾಡಬೇಕು. ಇವರು ಆಮೇಲೆ ಎಲ್ಲ ತಗೊಂಡ್ಮೇಲೆ ಶಟ್ರ್ ಹಾಕಿ ಇನ್ನೊಬ್ರಿಗೆ ಬಾಡಿಗೆ ಕೊಟ್ಟರೆ ಆ ಪಾರ್ಕಿಂಗ್ ಜಾಗನ. ಹಂಗಾಗಿ ಎಲ್ಲಿ ಪಾರ್ಕಿಂಗ್ ಮಾಡಬೇಕು, ನಿಮ್ಮ ಬಿಲ್ಡಿಂಗ್ ಒಳಗೆ ಪಾರ್ಕಿಂಗ್, ನಿಮ್ಮ ಬಿಲ್ಡಿಂಗ್ ಬಂದವರು ಅಲ್ಲಿ ನಿಮ್ಮ ಬಿಲ್ಡಿಂಗ್ ಒಳಗೆ ಪಾರ್ಕಿಂಗ್ ವ್ಯವಸ್ಥೆ ಕೊಟ್ಟಿದ್ದರೆ ಅಲ್ಲಿ ಮಾಡ್ತಾರೆ. ನೀವು ವ್ಯವಸ್ಥೆ ಕೊಟ್ಟಿದ್ದು ಏನು ಮಾಡ್ತಾರೆ, ರೋಡಿಗೆ ಬಂದು ಮಾಡ್ತಾರೆ. ಹಾಗಾಗಿ ಎಲ್ಲ ಲಾಡ್ಜ್ಗಳಲ್ಲಿ ಪರಿಸ್ಥಿತಿ ಇದೆ. ಡಿ ಸಿ ಅವ್ರು ಕರೆದು ನಮ್ಮ ಎಮ್ ಎಲ್ ಎ ಅವರು ಎಲ್ಲ ಕೂತು ಒಂದು ಮೀಟಿಂಗ್ ಮಾಡ್ತೀವಿ. ಇದಕ್ಕೆ ಒಂದು ಇರೋ ರಸ್ತೆಯನ್ನು ನೀ ನೀಟಾಗಿ ಇಟ್ಕೊಂಡು ಮತ್ತು ಅಚ್ಚುಕಟ್ಟಾಗಿ ಯಾವುದಕ್ಕೆ ಉಪಯೋಗ ಆಗಬೇಕು ಅದಕ್ಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವೆಲ್ಲ ಮುಂದಿನ ದಿನಗಳಲ್ಲಿ ಮಾಡಿ ಆರ್ ಟಿ ಒ ಇವ್ರನ್ನೆಲ್ಲ ಕರೆದು ಕೂತು ಮೀಟಿಂಗ್ ಮಾಡಿ. ಜೊತೆ ನಗರ ನಾನು ಆವಾಗಲೇ ಹೇಳಿದ್ದೀನಿ, ನಗರ ಬೆಳೆದಿದೆ. ಯಾವುದೋ ಓಬಿರಾಯನ ಕಾಲದಲ್ಲಿ ಇದ್ದಂಥ ಜನಸಂಖ್ಯೆ ಅಲ್ಲ ಇದು. ಜನಸಂಖ್ಯೆ ತೀವ್ರವಾಗಿ ಬೆಳೆದಿದೆ.
ಪೌರ ಕಾರ್ಮಿಕರ ಕೊರತೆ, ರಿಕ್ರೂಟ್ಮೆಂಟ್ ಮಾಡಿಲ್ಲ. ರಿಕ್ರೂಟ್ಮೆಂಟು ಇರ್ತಕ್ಕಂಥ ನೌಕರರಲ್ಲಿ ನಾವು ಮಾಡ್ತಾಯಿದ್ದೀವಿ, ರಿಕ್ರೂಟ್ಮೆಂಟ್ ಆಗಬೇಕು. ಮತ್ತು ಪ್ರೈವೇಟೈಸೇಷನಿಗೆ ಕೊಡೋದಾದರೆ ಕಸ ತೆಗೆಯೋದಾದರೆ ಅದಕ್ಕೂ ಕೊಡಬೇಕು. ಇದೆಲ್ಲ ವ್ಯವಸ್ಥೆ ಆಗಬೇಕು. ನಗರದಲ್ಲಿ ಈಗೇನಪ್ಪ, ಈಗ ಎಷ್ಟೊಂದು ಅಂಗಡಿಗಳು ಇರಲಿಲ್ಲ. ಕಸ ಅನ್ನೋದು ಸಿಕ್ಕಾಪಟ್ಟೆ ಬೀಳ್ತದೆ. ಬಿದ್ದಿದ್ದು ಯಾವ ರೀತಿ ಅವರಾಗಲಿ ಡಿಸಿಪ್ಲಿನಾಗಿ ಒಂದು ಜಾಗದಲ್ಲಿ ಹಾಕ್ತಾನಂತರ ಅದು ಹಾಕಲ್ಲ. ಹೀಗಾಗಿ ಎಷ್ಟು ಜನ ಪೌರಕಾರ್ಮಿಕರು ಇಟ್ಟರು ಇದು ಈ ಈ ನಗರಕ್ಕೆ ನನ್ನ ಪ್ರಕಾರ ಒಂದು ಇನ್ನೂರೈವತ್ತು ಜನ ಪೌರಕಾರ್ಮಿಕರು. ಎಷ್ಟಿದ್ದಾರೆ ರೀ ನಿಮ್ಮ ಹತ್ರ ಈಗ?
ಇನ್ನೂರು ಇನ್ನೂರು ಮೂರು ಇರಬೇಕು, ಒಂದು ನೂರ ಎಪ್ಪತ್ತು ಜನ ಇದ್ದಾರೆ.
ಹಾಂ ಹಾಂ ಭಾಳ ಕೊರತೆ ಇದೆ, ತುಂಬ ಕೊರತೆ ಇದೆ, ಅಕ್ಯೂಟ್ ಶಾರ್ಟೇಜ್ ಇದೆ. ಹಾಗಾಗಿ ಅದು ಅಕ್ಯೂಟ್ ಶಾರ್ಟೇಜ್ನ ಭರ್ತಿ ಮಾಡ್ಕೊಳಕ್ಕೆ ಮುಂದಿನ ದಿನಗಳಲ್ಲಿ ಈ ಸರಿ ಅಧಿವೇಶನದಲ್ಲಿ ಕೂಡ ದಯವಿಟ್ಟು ಏನು ಕೊಡದಿದ್ರು ಪೌರ ಕಾರ್ಮಿಕರನ್ನ, ಆಮೇಲೆ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರನ್ನ, ಆರೋಗ್ಯ ಸಂಸ್ಥೆಯಲ್ಲಿ ಡಾಕ್ಟ್ರುಗಳ್ನ, ಸ್ಟಾಫ್ಗಳನ್ನ ಇಂಥವಕ್ಕಾದ್ರೆ ಆದ್ಯತೆ ಕೊಡಿ ಅಂತೇಳಿ ಈ ಸರಿ ಅಧಿವೇಶನದಲ್ಲಿ ಮಾತಾಡ್ತೀವಿ. ಗ್ಯಾರೇಜ್ಗಳನ್ನ ಇಂಥ ಜಾಗದಲ್ಲೇ ಮಾಡಬೇಕು ಅಂತೇಳಿ ಒಂದು ಸಿಸ್ಟಮ್ ಮಾಡಿದ್ದಾರೆ. ಯಾರು ಈಗ ಹಳೆ ಕಾಲದಲ್ಲಿ ಬಂದು ನಾನು ಗ್ಯಾರೇಜ್ ಮಾಡಿದ್ದೀನಿ, ನಾನು ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ. ಆಯ್ತಪ್ಪ ಸಂತೋಷ, ನೀನು ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಬಂದಿದ್ಯಾ, ನಿನ್ನ ಗ್ಯಾರೇಜ್ ನಿನ್ನ ಗ್ಯಾರೇಜ್ ಒಳಗೆ ಮಾಡು. ನಿನ್ನ ಗ್ಯಾರೇಜಿಗೆ ಬರೋ ನೂರು ವೆಹಿಕಲ್ನ ತಗೊಂಬಂದು ರಸ್ತೆ ಮೇಲೆ ಇಟ್ಟರೆ ಜನ ಹೆಂಗೆ ತಿರ್ಗೋದು? ಆದ್ದರಿಂದ ಅದನ್ನು ಇಲ್ಲ ನೀವು ಎಲ್ಲಾರು ಒಂದು ಕಡೆ ಹೊರಗಡೆ ಶಿಫ್ಟ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಗ್ಯಾರೇಜ್ ಒಳಗಡೆ ನಿಮ್ದು ಏನು ಕಾಮ್ ಇದಿದೆ ಈಗ ಏನು ಬಿಲ್ಡಿಂಗು ಅದರೊಳಗಡೆ ಇಟ್ಕೊಂಡು ಮಾಡಿ ಅಂತ ಹೇಳ್ತೀವಿ. ಮುಂದುವರೆದವನೇನೋ ರೋಡಿಗೆ ಇಟ್ಟರೆ ಗ್ಯಾರೇಜ್ ಬಂದ್ ಮಾಡಿಸ್ತೀವಿ.
ಈ ವೇಳೆ ಮಾತನಾಡಿದ ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್, ಈ ರಸ್ತೆಯಲ್ಲಿ ಪಾದಚಾರಿ ಮಾರ್ಗವನ್ನ ಅತಿಕ್ರಮಿಸಿರುವ ಬಗ್ಗೆ ನಮಗೆ ದೂರುಗಳು ಬಂದಿದ್ವು. ಹೀಗಾಗಿ ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡ ಹಾಗೂ ನಗರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳ ನೇತೃತ್ವದಲ್ಲಿ ಫುಟ್ಪಾತ್ ಅತಿಕ್ರಮಿಸಿಕೊಂಡವರಿಗೆ ಎಚ್ಚರಿಕೆ ನೀಡಲಾಗಿದೆ. ವರ್ತಕರು ನಮ್ಮೊಂದಿಗೆ ಸಹಕರಿಸಬೇಕು ಎಂದರು.
ಇವತ್ತು ಮ ಈಗ ಈ ಗುರುನಾಥ ರೋಡನ್ನು ನಾವು ತೆರವು ಮಾಡುವಂಥ ಕೆಲಸ ಮಾಡಿದ್ದು, ಅದು ಸಾರ್ವಜನಿಕರು ನಮಗೆ ಸಹಕರಿಸಿ ಈಗ ರೋಡ್ ಕ್ಲಿಯರಾಗಿ ಜನ ಓಡಾಡಲಿಕ್ಕೆ ಒಂದು ಅನುಕೂಲ ಆಗಿದೆ. ಸಾರ್ವಜನಿಕರಿಂದಲೂ ನಮಗೆ ಒಳ್ಳೆಯ ಒಪಿನಿಯನ್ ಬಂದಿದೆ. ಅದೇ ರೀತಿ ಇವತ್ತು ಈ ರೋಡಿನಲ್ಲೂ ಮಲ್ಲಂದೂರು ರೋಡ್ಗೂ ತುಂಬ ಕಂಪ್ಲೇಂಟ್ಸ್ಗಳು ಬಂದಿದ್ವು. ನಾವು ಕ ಮತ್ತು ಮ ಆಫೀಸ್ಗೂ ಬಂದು ನಮಗೆ ಲೆಟ್ರನ್ನು ಕೊಟ್ಟಿದ್ದರು. ಆದ್ದರಿಂದ ನಾವು ಅವರಿಗೆ ಸ ತುಂಬ ಸಲ ಹೇಳಿದ್ರು, ಅವರು ಕೇಳ್ತಾ ಇರಲಿಲ್ಲ. ಈಗ ನಾವು ನಮ್ಮ ನಗರಸಭಾ ಸದ ಎಲ್ಲ ಅಧ್ಯಕ್ಷರುಗಳು ಅಧ್ಯಕ್ಷರು ಮತ್ತು ನಮ್ಮ ನಾಯಕರಾದ ಭೋಜೇಗೌಡರು ಮತ್ತು ನಮ್ಮ ಪೌರಾಯುಕ್ತರು ಎಲ್ಲ ಬಂದು ಈ ಕಾರ್ಯದಲ್ಲಿ ತೊಡಗಿದ್ದಾರೆ. ಅದೊಂದು ಭಾಳ ಸಂತೋಷ ಸಂತೋಷದ ವಿಷಯ. ಯಾಕೆ ಅಂತೇಳಿದರೆ ಅವ್ರು ಈಗ ಜನರುಗಳಿಗೆ ಓಡಾಡಲಿಕ್ಕೆ ಒಂದು ರೋಡು ಚೆನ್ನಾಗಿದ್ದರೆ ಯಾವುದೇ ಕ ಅಡಚಣೆ ಆಗದೆ ಸಾರ್ವಜನಿಕರು ಚೆನ್ನಾಗಿ ಓಡಾಡ್ಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಆ ದೃಷ್ಟಿಯಿಂದ ನಾವು ಈ ಕಾರ್ಯಾಚರಣೆಯನ್ನು ಮಾಡಿದ್ದೇವೆ. ಯಾ ಯಾರಿಗೂ ತೊಂದರೆ ಆಗುವಂಥ ಕ ಕೆಲಸ ನಾವು ಮಾಡೋದಿಲ್ಲ. ಅವರೇ ಇನ್ನು ಮುಂದೆ ತಿಳ್ಕೊಂಡು ಈ ಈ ವೆಹಿಕಲ್ಗಳನ್ನೆಲ್ಲ ಫುಟ್ಪಾತ್ ಮೇಲೆ ನಿಲ್ಲಿಸ್ಕೋಬೇಕು, ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಂತರ ಮಾತನಾಡಿದ ನಗರಸಭೆ ಸದಸ್ಯ ಎಸಿ ಕುಮಾರ್ ಗೌಡ, ಚಿಕ್ಕಮಗಳೂರು ನಗರ ಸುಂದರವಾಗಿ ಕಾಣುವ ನಿಟ್ಟಿನಲ್ಲಿ ಈ ರೀತಿ ಕ್ರಮ ಕೈಗೊಳ್ಳಲಾಗುತ್ತಿದೆ. ಮಲ್ಲಂದೂರು ರಸ್ತೆಯಲ್ಲಿ ಫುಟ್ಪಾತ್ ಅತಿಕ್ರಮಣದಿಂದ ಪಾದಚಾರಿಗಳಿಗೆ ಹಾಗೂ ವಾಹನ ಪಾರ್ಕಿಂಗ್ ಮಾಡಲು ಸಮಸ್ಯೆ ಆಗ್ತಿರೋದನ್ನ ಮನಗಂಡು ತೆರವು ಕಾರ್ಯಾಚರಣೆ ನಡೆಸಿದ್ದೇವೆ. ಫುಟ್ಪಾತ್ ಅತಿಕ್ರಮಣ ಮಾಡಿಕೊಂಡ್ರೆ ದಂಡದ ಜೊತೆಗೆ ಕಠಿಣ ಕ್ರಮವನ್ನ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಈಗಾಗಲೇ ನಮ್ಮ ನಾಯಕರಾದ ಎಸ್ ಎಲ್ ಭೋಜೇಗೌಡರು ಹೇಳಿರೋ ರೀತಿಯಲ್ಲಿ ಮತ್ತು ನಮ್ಮ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ಹೇಳಿರೋ ರೀತಿಯಲ್ಲಿ ನಮ್ಮ ಚಿಕ್ಕಮಗಳೂರು ನಗರವನ್ನು ಸುಂದರ ಮತ್ತು ಸ್ವಚ್ಛ ನಗರ ಮಾಡಲಿಕ್ಕೆ ಪಣ ತೊಟ್ಟಿರ್ತಕ್ಕಂಥದ್ದು ನಮ್ಮ ನಗರಸಭೆ ವತಿಯಿಂದ. ಆ ದೃಷ್ಟಿಕೋನದಲ್ಲಿ ನಾವು ಈಗಾಗಲೇ ನಮ್ಮ ಸಂತೆ ಮೈದಾನನ ಆದಷ್ಟು ಸ್ವಚ್ಛ ಮಾಡ್ತಕ್ಕಂಥ ಕೆಲಸನ ಮತ್ತು ಸಂತೆ ಮೈದಾನದಲ್ಲಿ ವ್ಯಾಪಾರಿಗಳು ಮತ್ತು ಸಾರ್ವಜನಿಕರು ಓಡಾಟಕ್ಕೆ ಏನು ತೊಂದರೆ ಆಗ್ತಾಯಿತ್ತು ಅದನ್ನು ಕೂಡ ನಿವಾರಿಸ್ತಕ್ಕಂಥ ಕೆಲಸನ ಈಗಾಗಲೇ ಮಾಡ್ತಾ ಬಂದಿದ್ದೀವಿ. ಒಂದು ತಿಂಗಳಿಂದ ಸತತವಾಗಿ ನಾವು ಸ್ವಚ್ಛತೆ ಹಿಂದೆ ಬಿದ್ದು ನಗರವನ್ನು ಸುಂದರವಾಗಿ ಕಾಣೋ ರೀತಿಯಲ್ಲಿ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಈ ದಿನ ಇವತ್ತು ನಾವು ನಂಗೆ ನಮ್ಮ ನಮ್ಮ ನಗರಸಭೆಗೆ ಸಾಕಷ್ಟು ಸಾರ್ವಜನಿಕರು ಬಂದು ದೂರು ಕೊಟ್ಟ ಹಿನ್ನೆಲೆಯಲ್ಲಿ ಮತ್ತು ಫೋನ್ ಮುಖಾಂತರ ನಮ್ಮ ಅಧ್ಯಕ್ಷರಿಗೆ ಮನವಿ ಮಾಡಿರೋ ಹಿನ್ನೆಲೆಯಲ್ಲಿ ಪತ್ರಿಕೆಗಳಲ್ಲೂ ಕೂಡ ಅದು ಪ್ರಕಟ ಆಗಿದೆ ವಿಜಯ ಕರ್ನಾಟಕದಲ್ಲಿ, ಈ ಥರ ತೊಂದರೆ ಆಗ್ತಾದೆ ಸಾರ್ವಜನಿಕರಿಗೆ ಅಂಥೇಳಿ. ನಾವೀಗಾಗಲೇ ಹದಿನೈದು ದಿನ ಮುಂಚೆನೇ ಮಲ್ಲಂದೂರು ರಸ್ತೆಯಲ್ಲಿ ಏನು ಫುಟ್ಪಾತಲ್ಲಿ ಅಂಗಡಿ ವ್ಯಾಪಾರಸ್ಥರು ಹೊರಗಡೆ ಇಟ್ಟು ವ್ಯಾಪಾರ ಮಾಡ್ತಕ್ಕಂಥದ್ದು, ಗ್ಯಾರೇಜ್ಗಳನ್ನ ಮಾಡಿರ್ತಕ್ಕಂಥದ್ದು ಮತ್ತು ರಸ್ತೆ ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆ ಆಗಿರ್ತಕ್ಕಂಥದ್ದು ಇದೆಲ್ಲವೂ ಇರೋದ್ರಿಂದ ಮತ್ತು ಟ್ರಾಫಿಕ್ ಜಾಮ್ ಆಗ್ತಾಯಿದೆ. ಹಾಗಾಗಿ ನಾವು ಇವತ್ತು ಈ ಫುಟ್ಪಾತಲ್ಲಿ ಏನು ನಗರಸಭೆ ಮಾರ್ಜಿನಲ್ಲಿ ಏನು ಇಟ್ಟು ವ್ಯಾಪಾರ ಮಾಡ್ತೀರ ಅನಧಿಕೃತವಾಗಿ ಅದನ್ನು ತೆರಸ್ತ ತೆರವುಗೊಳಿಸ್ತಕ್ಕಂಥ ಕೆಲಸನ ನಾವು ಕೈಗೊಳ್ತಾ ಇದ್ದೀವಿ. ಈಗ ಅದಕ್ಕೆ ನಮಗೆ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ನಗರಸಭೆ ಸಿಬ್ಬಂದಿಗಳು, ನಮ್ಮ ನಗರಸಭೆ ಪೌರಾಯುಕ್ತರು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ನಾವು ಸಾರ್ವಜನಿಕರಿಗೆ ಮನವಿ ಮಾಡ್ತೀವಿ, ಜೊತೆಗೆ ಇಲ್ಲಿ ವ್ಯಾಪಾರಸ್ಥರಿಗೆ ಎಲ್ರಿಗೂ ಕೂಡ ಮನವಿ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗ್ತಕ್ಕಂಥ ಕೆಲಸನ ತಾವೆಲ್ಲರೂ ಮಾಡಬೇಡಿ. ನಾವು ನಿಜವಾಗ್ಲೂ ಕೂಡ ಈ ನಮ್ಮ ಅವಧಿನಲ್ಲಿ ಕಠಿಣವಾದ ಕ್ರಮಗಳನ್ನು ಅವ್ರ ಮೇಲೆ ಜರುಗಿಸ್ತೀವಿ ಮತ್ತು ಫೈನ್ ಕೂಡ ಹಾಕ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಅವ್ರೇನು ಲೈಸೆನ್ಸ್ ತೊಗೊಂಡಿದ್ದಾರೆ ಲೈಸೆನ್ಸಿಗಿಂತ ಮುಂದೆ ಬಂದು ವ್ಯಾಪಾರ ಮಾಡ್ತಕ್ಕಂಥದ್ದು ಮತ್ತು ಅವ್ರನ್ನ ಟ್ರೇಡ್ ಲೈಸೆನ್ಸ್ ರಿನ್ಯೂವಲ್ ಮಾಡದೇ ಇರ್ತಕ್ಕಂಥದ್ದು, ಅವರು ನಮ್ಮ ಕಟ್ಟಡ ತೆರಿಗೆ ಕಟ್ಟದೇ ಇರ್ತಕ್ಕಂಥದ್ದು, ನಿವೇಶನಗಳನ್ನ ಖಾಲಿ ನಿವೇಶನಗಳನ್ನ ಸ್ವಚ್ಛವಾಗಿಡ್ತಾ ಇರ್ತಕ್ಕಂಥದ್ದು, ಇವ್ರನ್ನೆಲ್ಲ ನಾವು ನೋಟಿಸ್ ಕೊಟ್ಟು ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ಕೂಡಲೇ ಸಾರ್ವಜನಿಕರು ಕೂಡ ಇದಕ್ಕೆ ಸಹಕಾರ ಕೊಡಬೇಕು. ನಮ್ಮ ದೃಷ್ಟಿಕೋನ ಇಷ್ಟೇ, ಚಿಕ್ಕಮಗಳೂರಿನ ನಗರ ಪ್ರವಾಸಿಗರ ತಾಣ ಆಗಿದೆ. ಹಾಗಾಗಿ ಅವ್ರು ಬಂದು ನಮ್ಮ ಚಿಕ್ಕಮಗಳೂರು ನಗರನ ಅಲ್ಲೆಗಳೆಯೋದು ಬೇಡ, ಏನು ಇಷ್ಟು ಕೆಟ್ಟದಾಗಿ ಇಟ್ಕೊಂಡಿರೋ ಚಿಕ್ಕಮಗಳೂರಿನ ಪ್ರವಾಸಿ ತಾಣ ಇದು ಅಂತೇಳಿ. ಹಾಗಾಗಿ ನಾವು ಸುಂದರವಾಗಿ ಸ್ವಚ್ಛವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಎಲ್ಲ ಕ್ರಮಗಳನ್ನು ಅವ್ರ ಮೇಲೆ ಕೈಗೊಳ್ತಾ ಇದ್ದೀವಿ.